ನಾವು ರಸ್ತೆಯನ್ನ ಅಗಲಿಸೋದ್ರಿಂದ ಅಥವಾ ಹೊಸ ರಸ್ತೆಯನ್ನ ಮಾಡೋದ್ರಿಂದ ಟ್ರಾಫಿಕ್ ಸಮಸ್ಯೆ ಬಗೆಹರಿಯುತ್ತೆ ಅಂತ ನಾವು ಅನ್ಕೊಂಡಿದೀವಿ. ಆದ್ರೆ ವಿಶ್ವದಾದ್ಯಂತ ಗೊತ್ತಾಗಿದೆ, ಟ್ರಾಫಿಕ್ ಸಮಸ್ಯೆ ಬಗೆಹರಿಯುವಂಥದ್ದು ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ನಿಂದ, ರಸ್ತೆ ಜಾಸ್ತಿ ಮಾಡೋದ್ರಿಂದ ಅಲ್ಲ. ನಮ್ಮ over reliance on road expansion ಇವತ್ತಿನ ಸಮಸ್ಯೆ. ಇವತ್ತು ಮೆಟ್ರೋ ಇದ್ರೂ ಕೂಡ ಮೆಟ್ರೋಗೆ ಹೋಗ್ಲಿಕ್ಕೆ, ಮೆಟ್ರೋ ಇಂದ ಹೊರಗಡೆ ಬರ್ಲಿಕ್ಕೆ, ಅಲ್ಲಿಂದ ಮನೆಗೆ ಹೋಗ್ಲಿಕ್ಕೆ first mile last mile connectivity ಇಲ್ದಲೇ ಇರೋದು ಎರಡನೇ ಸಮಸ್ಯೆ. ನಾವು ಮಾಡ್ತಾ ಇರುವಂತ ಎಲ್ಲಾ ಇನ್ಫ್ರಾಸ್ಟ್ರಕ್ಚರ್ ಕೂಡ ಕಾರ್ಗಳನ್ನ ಮೂವ್ಮೆಂಟ್ ಮಾಡಬೇಕು ಅಂತ ನಾವು ಮಾಡ್ತಾ ಇದೀವಿ ಹೊರತು ಜನರನ್ನ ಮೂವ್ಮೆಂಟ್ ಮಾಡೋದ್ರ ಕಡೆಗೆ ನಾವು ಇಂಪಾರ್ಟೆನ್ಸ್ ಕೊಡ್ತಾ ಇಲ್ಲ. ಇನ್ನು ಬಿಬಿಎಂಪಿ ಏನ್ ಮಾಡ್ತಾ ಇದೆ ಅಥವಾ ಜಿಬಿಎ ಏನ್ ಮಾಡ್ತಾ ಇದೆ ಅದು ಬಿಎಂಆರ್ಸಿ ಅಲ್ಲಿ ಗೊತ್ತಿಲ್ಲ, ಬಿಎಂಆರ್ಸಿ ಅಲ್ಲಿ ಏನ್ ಮಾಡ್ತಾ ಇದೆ ಬಿಎಂಟಿಸಿ ಗೊತ್ತಿಲ್ಲ. ಈ ಕೋಆರ್ಡಿನೇಷನ್ ಇಲ್ದಲೇ ಇರೋದ್ರಿಂದ ಫೀಡರ್ ಸರ್ವಿಸಸ್ಗಳು ಇನ್ನೊಂದು ಸಮಸ್ಯೆಗಳಿದೆ, ಅದಿವಾಗಿರುವಂತಹ ಸಮಸ್ಯೆ. ಇನ್ನೊಂದು, ಎಲ್ಲಾ ಪ್ರಾಜೆಕ್ಟ್ಗಳನ್ನು ನೀವು ನೋಡಿದ್ರೆ ಸರ್ಕಾರ ಹೇಳುವಂತದ್ದು ಒಂದು ಡೆಡ್ ಲೈನು, ಅದು ಕಂಪ್ಲೀಟ್ ಆಗುವಂತದ್ದು ಎಷ್ಟೋ ವರ್ಷಗಳ ನಂತರ. ಇದು ಇವತ್ತಿರುವಂತ ಎಲ್ಲಾ ಸಮಸ್ಯೆಗಳು. ಈ ಕೋಟ್ ನಾವು ನಿಮ್ಮ ಗಮನಕ್ಕೆ ನಾನು ತರಲಿಕ್ಕೆ ಇಚ್ಛೆ ಪಡ್ತೇನೆ. A developed country is not a place where the poor have cars. It's where the rich use public transportation. Developed country ಅಂತಂದ್ರೆ ಎಲ್ಲರತ್ರ ಕಾರ್ ಇರುತ್ತೆ ಅಂತಲ್ಲ, ಶ್ರೀಮಂತರು ಕೂಡ ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ನಲ್ಲಿ ಓಡಾಡುವಷ್ಟು ಚೆನ್ನಾಗಿರುವಂತ ವ್ಯವಸ್ಥೆ ಯಾವ ದೇಶದಲ್ಲಿರುತ್ತೆ ಆ ದೇಶ ಅಭಿವೃದ್ಧಿ ಹೊಂದಿದ ದೇಶ ಅಂತ. ನಿನ್ನೆ ನೀವು ಉಪಮುಖ್ಯಮಂತ್ರಿಗಳ ಹೇಳಿಕೆ ನೋಡಿರ್ಬೋದು. ಕಾರ್ಗಳನ್ನ ಹೆಂಗೆ ನಿಲ್ಸಕ್ ಸಾಧ್ಯ ಇದೆ, ಎಲ್ಲರೂ ಕಾರನ್ನ ಉಪಯೋಗಿಸ್ತಾರೆ, ಕಾರ್ ಇಲ್ದಲೇ ಇದ್ರೆ ಹೆಣ್ ಕೊಡಲ್ಲ, ಅದಕ್ಕೋಸ್ಕರ ನಾವು Tunnel road ಮಾಡ್ತಾ ಇದೀವಿ ಅಂತ. ನಾನು ನಿನ್ನೆ ತನಕ ಅನ್ಕೊಂಡಿದ್ದು Tunnel road ಅನ್ನ ಅವರು ಮಾಡ್ಲಿಕ್ಕೆ ಹೊರಟಿರುವಂತದ್ದು ಟ್ರಾಫಿಕ್ ಸಮಸ್ಯೆಯನ್ನ ಬಗೆಹರಿಸ್ತಾರೆ ಅನ್ನೋ ಕಾರಣಕ್ಕೋಸ್ಕರ ಅಂತ. ಆದ್ರೆ ನಿನ್ನೆ ಅವ್ರ ಹೇಳಿಕೆ ನಂತರ ಗೊತ್ತಾಯ್ತು, ಅವ್ರ ಸಾಮಾಜಿಕ ಪಿಡುಗನ್ನ ಸಮಾಧಾನ ಮಾಡಕ್ಕೋಸ್ಕರ ಅವರು Tunnel road ಅನ್ನ ಮಾಡ್ಲಿಕ್ಕೆ ಹೊರಟಿದ್ದಾರೆ. ಹೆಣ್ ಕೊಡ್ತಾ ಇಲ್ಲ, ಅದಕ್ಕೋಸ್ಕರ Tunnel road ಮಾಡಬೇಕಾಗಿದೆ ಅಂತ. ಆದ್ರೆ ಈ ಕಾರ್ ಒಬ್ಸೆಷನ್ ಇಂದ ನಾವು ಹೊರಗಡೆ ಬರಬೇಕಾಗಿದೆ. ಒಂದು ಹೊಸ ವಿಷನ್ ಅನ್ನ ನಾವು ಬೆಂಗಳೂರಿಗೆ, ನಮ್ಮ ರಾಜ್ಯಕ್ಕೆ ಕೊಡಬೇಕಾಗಿದೆ. ರೋಡ್ಗಳಲ್ಲಿ ಎಷ್ಟು ದೊಡ್ಡದು ಮಾಡ್ತಾ ಹೋಗ್ತೀವೋ ರೋಡನ್ನ ಅಷ್ಟು ಹೆಚ್ಚು ಕಾರ್ ಬರ್ತಾ ಹೋಗ್ತವೆ. ಆದಷ್ಟು ಜನ ಪ್ರೈವೇಟ್ ವೆಹಿಕಲ್ಗಳನ್ನ ಕಡಿಮೆ ಉಪಯೋಗಿಸಿ ಕಂಫರ್ಟಬಲ್ ಆಗಿರುವಂತ, ಆನ್ ಟೈಮ್ ಬರುವಂತ, ರಿಲಯಬಲ್ ಆಗಿರುವಂತ ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ನಲ್ಲಿ ಜಾಸ್ತಿ ಜನ ಓಡಾಡಿದ್ರೆ ಟ್ರಾಫಿಕ್ ಸಮಸ್ಯೆ ತಂತಾನೆ ಬಗೆಹರಿಯುತ್ತೆ. ಈಗ ಟನಲ್ ರೋಡ್ನ ಈ ಕೆಲಸ ನೋಡಿ, ಈ ಯಾಕೆ ನಾವು ಇದನ್ನ ವಿರೋಧ ಮಾಡ್ತಾ ಇದ್ದೀವಿ. ಲಾಲ್ ಬಾಗು ಮರಗಳನ್ನ ತೆಗಿತಾ ಇದ್ದಾರೆ, ಸ್ಯಾಂಕಿ ಟ್ಯಾಂಕ್ ಸಮಸ್ಯೆ ಆಗ್ತಾ ಇದೆ, ಎನ್ವಿರಾನ್ಮೆಂಟ್, ಇದು ಒಂದು ಇಶ್ಯೂ. ಆದ್ರೆ ಕೇವಲ ಆ ಕಾರಣಕ್ಕೆ ನಾವು ವಿರೋಧ ಮಾಡ್ತಾ ಇಲ್ಲ, ಇದನ್ನ ಸ್ಪಷ್ಟ ಮಾಡ್ತಾ ಇದ್ದೀವಿ. ಪರಿಸರಕ್ಕೆ ಹಾನಿ ಆಗೋದು ನಿಜ, ಆದ್ರೆ ಅದೊಂದೇ ಕಾರಣಕ್ಕೆ ನಮ್ಮ ವಿರೋಧ ಅಲ್ಲ. ನಮ್ಮ ವಿರೋಧ ಇರುವಂತದ್ದು ಸಾರ್ವಜನಿಕ ಹಣ ಯಾವ ರೀತಿ ಪೋಲಾಗ್ತಾ ಇದೆ.
ಯಾವ ರೀತಿ ವ್ಯರ್ಥ ಆಗ್ತಾ ಇದೆ ಅನ್ನೋದನ್ನ ಸಾರ್ವಜನಿಕರಿಗೆ ಗಮನಕ್ಕೆ ತರ್ತಾ ಇರೋದು. ಇಲ್ಲಿ ನೀವು ನೋಡಿ, Tunnel road total project cost 43,000 ಕೋಟಿ ರೂಪಾಯಿ. ಎರಡು ಫೇಸ್ಗಳು 43,000 ಕೋಟಿ. ಈ 43,000 ಕೋಟಿಲಿ ಸುಮಾರು 20,000 ಕೋಟಿ ಈ 18 ಕಿಲೋಮೀಟರ್ ಫಸ್ಟ್ ಫೇಸ್ ನಲ್ಲಿ ನಾರ್ತ್ ಟು ಸೌತ್ ಮಾಡ್ತಾರೆ. ಇಲ್ಲಿ IISc ಅವರು ಮಾಡಿರುವಂತಹ ಡೇಟಾ ಇಲ್ಲಿ ನಿಮ್ಮ ಹತ್ರ ಇಲ್ಲಿ ಎದುರುಗಡೆ ನಾವು ಪ್ರಸ್ತುತ ಮಾಡಿದೀವಿ. ಇದರಲ್ಲಿ ತಗೊಂಡಿರೋ ಡೇಟಾ ಯಾವುದು ಅಂದ್ರೆ, ಟನಲ್ ರೋಡ್ ನ DPR ಏನ್ ಸರ್ಕಾರ ತಯಾರು ಮಾಡಿದೆ ಅದೇ ನಂಬರ್ಸ್ ಅನ್ನ ಬಳಸಿ ಈ ನಂಬರ್ ತೋರಿಸಿದೆ. ನೀವು ಕಾರನ್ನ ಬಳಸಿದ್ರೆ ಗಂಟೆಗೆ 600ರಿಂದ 1600 ಜನ ಓಡಾಡ್ತಾರೆ ಕಾರ್ ಉಪಯೋಗಿಸುವಂತ ಟನಲ್. ಅದೇ ನೀವು ಆ ಜಾಗದಲ್ಲಿ ಮೆಟ್ರೋ ಮಾಡಿದ್ರೆ ಒಂದು ಗಂಟೆಗೆ 10,000ರಿಂದ 25,000 ಜನ ಓಡಾಡ್ತಾರೆ. ನಮ್ಮ ಫೋಕಸ್ ಇರಬೇಕಾಗಿರೋದು 25,000 ಜನಕ್ಕೆ ಸೊಲ್ಯೂಷನ್ ಕೊಡೋದು ಅಥವಾ 1600 ಜನಕ್ಕೆ ಸೊಲ್ಯೂಷನ್ ಕೊಡೋದು. ಟ್ರಾಫಿಕ್ ಸಮಸ್ಯೆ ಬಗೆಹರೋದು ಯಾವಾಗ? ಈ ಕಾರಣಕ್ಕೆ ನಾವು ನಿನ್ನೆ DCM ಮನವಿ ಮಾಡಿದ್ದು, ನೀವೇನ್ ಟನಲ್ ರೋಡಿಗೆ ದುಡ್ಡು ಖರ್ಚು ಮಾಡಬೇಕು 43,000 ಕೋಟಿ ಅಂತ ಎತ್ತಿಡ್ತಾ ಇದ್ದೀರಾ, ಅದನ್ನ ನೀವು ಕಾರ್ಗಳನ್ನ ಮಾತ್ರ ಉಪಯೋಗಿಸುವಂತ ಟನಲ್ ಅನ್ನ ಮಾಡ್ದಲೆ ಅದೇ ದುಡ್ಡಲ್ಲಿ ನೀವು ಮೆಟ್ರೋ ಮಾರ್ಗವನ್ನ ಮಾಡಿದ್ರೆ, ಸಬರ್ಬನ್ ಅನ್ನ ಮಾಡಿದ್ರೆ 25,000 ಜನ ಗಂಟೆಗೆ ಉಪಯೋಗಿಸ್ತಾರೆ, ಇದರಿಂದ ಉಪಯೋಗ ಆಗುತ್ತೆ. ಇನ್ನು ದುಡ್ಡು ಎಷ್ಟು ಖರ್ಚಾಗತ್ತೆ? ಟನಲ್ ರೋಡ್ ನಲ್ಲಿ 1,000 ಕೋಟಿ ರೂಪಾಯಿ ಖರ್ಚು ಮಾಡಿದ್ರೆ 1,800 ಜನ ಪ್ಯಾಸೆಂಜರ್ಸ್ ಟ್ರಾವೆಲ್ ಮಾಡಬೇಕು. 1800 passengers per 1000 crores. ಅದೇ 1,000 ಕೋಟಿ ಖರ್ಚು ಮಾಡಿದ್ರೆ ಮೆಟ್ರೋದಲ್ಲಿ 69,000 ಜನ ಟ್ರಾವೆಲ್ ಮಾಡಬೇಕು. ಕಾಮನ್ ಸೆನ್ಸ್ ಅಲ್ವಾ? ಯಾವ್ದಕ್ಕೆ ದುಡ್ಡನ್ನ ಬಳಸ್ಬೇಕು ನಾವು ಅಂತ. ನಮ್ಮ ವಿರೋಧ ಇರುವಂತದ್ದು ಈ ಕಾರಣಕ್ಕೋಸ್ಕರ. ಮೆಟ್ರೋ 40 ಪಟ್ಟು ಹೆಚ್ಚು ಜನನ್ನ ಟ್ರಾನ್ಸ್ಪೋರ್ಟ್ ಮಾಡುತ್ತೆ, 40 ಟೈಮ್ಸ್. ಸಾರ್ವಜನಿಕರಾಗಿ, ಪ್ರಜ್ಞಾವಂತ ಸಮಾಜವಾಗಿ ನಾವು ಯಾವ್ದನ್ನ ಪ್ರಶ್ನೆ ಮಾಡ್ಬೇಕು, ಯಾವ್ದು ಮಾಡಿ ಅಂತ ಕೇಳ್ಬೇಕು ಸರ್ಕಾರ. ಇನ್ನು ಟನಲ್ ರೋಡ್ ನಲ್ಲಿ ಒನ್ ವೇ ಹೋಗಕ್ಕೆ DPR ನಲ್ಲಿ ಪ್ರಸ್ತಾಪ ಮಾಡಿರೋದು 330 ರೂಪಾಯಿ ಟೋಲ್. ಒಂದ್ಸತಿ ಹೋಗಕ್ಕೆ, ಹೋಗಿ ವಾಪಸ್ ಬರಬೇಕು ಅಂದ್ರೆ 660 ರೂಪಾಯಿ ಕಟ್ಟಬೇಕು. ಅದೇ ಮೆಟ್ರೋ ಇತ್ತು ಅದೇ ದುಡ್ಡಲ್ಲಿ ಅಂತಂದ್ರೆ 50ರಿಂದ 60 ರೂಪಾಯಿನಲ್ಲಿ ಜನ ಪ್ರಯಾಣ ಮಾಡಬೇಕು. ಮೆಟ್ರೋ ಎಲ್ಲರಿಗೂ ಉಪಯೋಗ ಆಗತ್ತೆ, ಎಲ್ಲರಿಗೂ ಅವಕಾಶ ಆಗುತ್ತೆ. ಟನಲ್ ರೋಡು ಕಾರ್ ಇರೋರಿಗೆ ಮಾತ್ರ ಅವಕಾಶ ಆಗುತ್ತೆ. ಅದು ಕಾರಿದ್ದು ನೀವು ಹೋಗಿ ಬರೋದಿಕ್ಕೆ 660 ರೂಪಾಯಿ ಕೊಡೋ ಸಾಮರ್ಥ್ಯ ಇದ್ದೋರಿಗೆ ಮಾತ್ರ ಉಪಯೋಗ ಆಗುತ್ತೆ. ನಾವ್ ಯಾರಿಗೋಸ್ಕರ ಟನಲ್ ಕಟ್ಟಬೇಕು, ಯಾರಿಗೋಸ್ಕರ ಈ ಪ್ರಾಜೆಕ್ಟ್ ಮಾಡ್ತಾ ಇರೋದು? ಇನ್ನು ನಾನಾಗ್ಲೇ ತಿಳಿಸದೆ ಇದ್ರಲ್ಲಿ ನೋಡಿ, ಟನಲ್ ರೋಡ್ನಿಂದ ಏನೇನ್ ಸಮಸ್ಯೆ ಆಗುತ್ತೆ ಅಂತ.
Tunnel road ನಲ್ಲಿ ಗಂಟೆಗೆ 1800 ಜನ ಪರ್ ಅವರ್ ಪರ್ ಡೈರೆಕ್ಷನ್ ಹೋಗ್ಬೋದು. ಅದೇ ಮೆಟ್ರೋದಲ್ಲಿ 69,000 ಜನ ಪರ್ ಅವರ್ ಪರ್ ಡೈರೆಕ್ಷನ್ ಹೋಗ್ಬೋದು. ನಾವೀಗಾಗ್ಲೇ ನೋಡಿದೀವಿ ಎಲ್ಲೆಲ್ಲಿ ಮೆಟ್ರೋ ಬಂದಿದೆ, ಅಲ್ಲಿ ಎಷ್ಟು ಉಪಯೋಗ ಆಗಿದೆ. ಇನ್ನು Tunnel road ಮಾಡಿದ್ರೆ ವೆಹಿಕಲ್ ಕಿಲೋಮೀಟರ್ಸ್ ಟ್ರಾವೆಲ್ಡ್, ಅದನ್ನ VKT ಅಂತ ಕರೀತಾರೆ. VKT ಜಾಸ್ತಿ ಆಗುತ್ತೆ. ಅದೇ ನೀವು ಅದೇ ದುಡ್ಡನ್ನು ಉಪಯೋಗಿಸಿ ಟನಲ್ ನಲ್ಲೇನೆ ನೀವು ಮೆಟ್ರೋ ಮಾಡಿದ್ರೆ ನಿಮ್ಮ ಕಾರ್ ಟ್ರಿಪ್ಸ್ಗಳು, ವೆಹಿಕಲ್ ಕಿಲೋಮೀಟರ್ ಟ್ರಾವೆಲ್ ಕಡಿಮೆ ಆಗುತ್ತೆ, ಪೊಲ್ಯೂಷನ್ ಕಡಿಮೆ ಆಗುತ್ತೆ, ಎಲ್ರಿಗೂ ಉಪಯೋಗ ಆಗುತ್ತೆ. ಇವತ್ತು ಬೆಂಗಳೂರಿನಲ್ಲಿ 12% ಜನರ ಹತ್ರ ಕಾರ್ ಇರೋದು. ಉಪಮುಖ್ಯಮಂತ್ರಿಗಳು ಬಹುಶಃ ಅಂಕಿ ಅಂಶಗಳನ್ನ RTO ಇಂದ, ಟ್ರಾನ್ಸ್ಪೋರ್ಟ್ ಡಿಪಾರ್ಟ್ಮೆಂಟ್ ಇಂದ ತರಿಸ್ಕೊಳ್ಬೇಕಾಗಿದೆ. ಬಹುಶಃ ಬೆಂಗಳೂರಿನಲ್ಲಿ ಎಲ್ಲರ ಹತ್ರ ಕಾರ್ ಇದೆ ಅಂತ ಅನ್ಕೊಂಡಿದ್ದಾರೆ ಅವರು. 45 ಲಕ್ಷ ಜನ ಬೆಂಗಳೂರಿನಲ್ಲಿ ಪ್ರತಿ ದಿವಸ ಬರೀ BMTC ಓಡಾಡ್ತಾರೆ. 12% ಜನರ ಹತ್ರ ಬೆಂಗಳೂರಿನಲ್ಲಿ ಕಾರ್ ಇರುವಂತದ್ದು. ಇನ್ ಮಿಕ್ಕಿದ್ ಯಾರಿಗೂ ಹೆಣ್ ಕೊಡ್ತಾ ಇಲ್ವಾ? ಮಿಕ್ದೋರ್ ಯಾರಿಗೂ ಮದುವೆ ಆಗ್ತಾ ಇಲ್ವಾ? ಮಿಕ್ದೋರ್ ಯಾರು ಸಂಸಾರ ಮಾಡ್ತಾ ಇಲ್ವಾ? ಈ ಪ್ರಶ್ನೆಯನ್ನ ಉಪಮುಖ್ಯಮಂತ್ರಿಗಳು ಈ ಪ್ರಾಜೆಕ್ಟ್ ಹಿಂದೆ ಬಿದ್ದಿದ್ದಾರೆ. ಈ ಪ್ರಾಜೆಕ್ಟ್ ಅನ್ನ ಅವ್ರಿಗೆ ಯಾರು ಅಡ್ವೈಸ್ ಮಾಡಿದ್ದಾರೆ ಗೊತ್ತಿಲ್ಲ, ಯಾರು ಇದನ್ನ ನೀವು ಈಗೋಗ್ ತಗೊಂಡಿದ್ದಾರೆ ಅಂತ ಗೊತ್ತಿಲ್ಲ. ಈ ಪ್ರಾಜೆಕ್ಟ್ ಅನ್ನ ಕೈ ಬಿಡೋದಕ್ಕೆ ಇದಕ್ಕಿಂತ ವೈಜ್ಞಾನಿಕ ಕಾರಣಗಳು ಬೇಕಾ?